ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಬೈಕ್ ರ‍್ಯಾಲಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ ರೈತ ಸಂಘ. ಕ್ವಿಟ್ ಇಂಡಿಯಾ ಚಳುವಳಿ ದಿನದಂದು ರೈತರ ಸಮಸ್ಯೆಗಳ ಬಗ್ಗೆ ಮನವಿ. ಚಿಂತಾಮಣಿ ಕ್ವಿಟ್ ಇಂಡಿಯಾ ಚಳುವಳಿಯ ದಿನದ ಅಂಗವಾಗಿ ರೈತರ ಜ್ವಲಂತ ಸಮಸ್ಯೆಗಳ ಬಗೆಹರಿಸುವ ಕ್ರಮಕ್ಕಾಗಿ ನಗರದ ಪ್ರವಾಸಿ ಮಂದಿರದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಶಾಖೆ ವತಿಯಿಂದ ಚಿಂತಾಮಣಿ ನಗರದಲ್ಲಿ ಬೈಕ್ ರ‍್ಯಾಲಿ ನಡೆಸಿ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ಕದಿರೇಗೌಡ, ರಘುನಾಥ್ ರೆಡ್ಡಿರವರು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಿಗದಿತ ಕಾಲಾವಧಿಯಲ್ಲಿ ಅಗತ್ಯಕ್ಕನುಗುಣವಾಗಿ ಮಳೆಯ ಪ್ರಮಾಣ ಕಡಿಮೆಯಾಗಿದ್ದು, ಜಿಲ್ಲೆಯಲ್ಲಿ 80ರಷ್ಟು ಬಿತ್ತನೆ ಆಗಿರುವುದಿಲ್ಲ. ಹಾಗಾಗಿ ಜಿಲ್ಲೆಯನ್ನು ಬರಪೀಡಿತ ಬರಗಾಲ ಜಿಲ್ಲೆ ಎಂದು ಘೋಷಣೆ ಮಾಡಬೇಕು, ರೈತರಿಗೆ ಬರ ಪರಿಹಾರದ ಕ್ರಮಗಳನ್ನು ವಹಿಸಬೇಕು ಎಂದರು. ಜಿಲ್ಲೆಯಲ್ಲಿ ಕೈಗಾರಿಕೆಗಳ ಫಲವತ್ತಾದ ಕೃಷಿ ಭೂಮಿಗಳನ್ನು ಯಾವುದೇ ಕಾರಣಕ್ಕೆ ಕಾರ್ಪೊರೇಟ್ ಕಂಪನಿಗಳಿಗೆ ನೀಡಲು ಅವಕಾಶ ನೀಡಬಾರದು. ರೈತರ ಪ್ರತಿ ಲೀಟರ್ ಹಾಲಿಗೆ ಸರ್ಕಾರ 3 ರು ದರ ಹೆಚ್ಚಿಸಿದ್ದು, ಕೆಎಂಎಫ್ ಆಡಳಿತ ಮಂಡಳಿ 2.50 ಪೈಸೆ ಕಡಿಮೆ ಮಾಡಿದ್ದು, ತಕ್ಷಣ ಕಡಿತ ಮಾಡಿರುವ ಹಾಲಿನ ಬೆಲೆಯನ್ನು ಹೆಚ್ಚಳ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಭೀಮಣ್ಣ, ನಾಗರಾಜ್, ಬೈರೆಡ್ಡಿ, ನಾರಾಯಣಮೂರ್ತಿ, ರಮೇಶ್, ವೆಂಕಟಪ್ಪ, ನರಸಿಂಹಪ್ಪ, ವೆಂಕಟರಾಮಪ್ಪ, ಅಶ್ವಥ್ಗೌಡ, ನರಸಿಂಹರೆಡ್ಡಿ ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅಣ್ಣ.
స్పెషల్గా ఉండేవి వేస్తారులే.
ಹಾಂ, ಸರಿ.
ಈಗ ಏನು ನಮ್ಮ ರಾಜ್ಯದ ಆದೇಶದ ಮೇರೆಗೆ ಏನು ಬರಗಾಲ ಇದು ಕ್ವಿಟ್ ಇಂಡಿಯಾ ಚಳುವಳಿ ಅಂತ ಹೇಳ್ಬಿಟ್ಟು ನಮ್ಮ ಭೂಮಿ ನಮ್ಮ ಹಕ್ಕು, ನಾವು ಕೈಗಾರಿಕೆಗೆ ಬಿಡೋದಿಲ್ಲ ಅನ್ನೋ ಮಾತನ್ನ ನಮ್ಮ ರಾಜ್ಯದ ಮುಖಂಡರು ಸಾರಿ ಪ್ರತಿಯೊಂದು ಜಿಲ್ಲೆ ಮುಂದ್ಗಡೆ, ಜಿಲ್ಲಾ ಕಚೇರಿ ಮುಂದ್ಗಡೆ ಧರಣಿ ಮಾಡಬೇಕು ಅಂತ ಒಂದು ಆದೇಶ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ವಿಷಯ, ನಮ್ಮ ಜಿಲ್ಲೆ ತುಂಬ ಬಿತ್ತನೆಯಲ್ಲಿ 10% ಕೂಡ ಆಗಿಲ್ಲ. ಆದ್ದರಿಂದ ಬರಗಾಲ ಜಿಲ್ಲೆ ಎಂದು ಘೋಷಣೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಹಾಗೆ ಎರಡನೇದು, ರೇಷ್ಮೆಗೆ ಬೆಂಬಲ ಬೆಲೆ ಕೊಡಲೇಬೇಕು. ಯಾಕಂದರೆ ಈಗ 300-350 ರೂಪಾಯಿ ರೇಷ್ಮೆ ಗೂಡು ಇದಾಗ್ತಾ ಇದೆ. ರೈತರಿಗೆ 500ರಿಂದ 600 ರೂಪಾಯಿ ಅದರ ಕಾಸ್ಟೇ ಬೀಳ್ತಾ ಇದೆ. ಆದ್ದರಿಂದ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇನ್ನೊಂದು ವಿಚಾರ, ಬರಗಾಲ ನಮ್ಮದು ಜಿಲ್ಲೆನ ಬರಗಾಲ ಜಿಲ್ಲೆ ಅಂತ ಘೋಷಣೆ ಮಾಡಲೇಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು. ಇಲ್ಲಿಂದ ನಾವು ಆ ವಿಚಾರವಾಗಿ chintamani ಪ್ರವಾಸ ಮಂದಿರದಿಂದ ಜಿಲ್ಲಾ ಕಚೇರಿ ಮುಂದ್ಗಡೆ ಹೋಗಿ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳು ಸಲ್ಲಿಸ್ತೀವಿ. ಹಾಲಿಂದು ಪ್ರೋತ್ಸಾಹ ಧನ ಈಗ ಏನು ವೆಚ್ಚ ಆಗ್ತಾ ಇದೆಯೋ 40 ರೂಪಾಯಿ ಬೀಳ್ತಾ ಇದೆ ಕನಿಷ್ಠ ವೆಚ್ಚ. ಬೂಸ ಆಮೇಲೆ ಚಕ್ಕೆ ರೇಟ್ ಜಾಸ್ತಿ ಆಗ್ತಾ ಇದ್ರೆ ಆದ್ರಿಂದ ಹಾಲಿನ ವೆಚ್ಚ ಜಾಸ್ತಿ ಆಗೋದ್ರಿಂದ 40 ರೂಪಾಯಿ ಹಾಕ್ಲೇಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ.
ಇಲ್ಲಿ ನಾವು ಉದ್ದೇಶ ಏನು ಅಂದರೆ, ರೈತರಿಗೆ ಸುಮಾರು 3-4 ತಿಂಗಳಿಂದ ಮಳೆ ಬರಬೇಕಾಗಿತ್ತು, ಪೂರ್ತಿಯಾಗಿ ಬರಗಾಲ ಆಗಿ ಬಂದ್ಬಿಟ್ಟಿದೆ. ಎಲ್ಲ ಬೋರ್ಗಳು ಒಣಗೋಗ್ತಾ ಇದ್ದಾವೆ, ಶಾಶ್ವತ ನೀರಾವರಿ ಇಲ್ಲ. ನಮ್ಗೆ ಯಾವುದಾದ್ರೂ ಮೂಲದಾಗಲಿ, ಎತ್ತಿನ ಹೊಳೆ ಆಗಲಿ, KC ವಾಲೆ ಆಗಲಿ, ಅಥವಾ HN ವಾಲೆ ಆಗಲಿ, ಅಥವಾ ಕೃಷ್ಣಾ ಮೇಲ್ದಂಡೆ ಆಗಲಿ, ಯಾವುದಾದ್ರೂ ನೀರು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹರಿಸ್ಬೇಕು. ನೀರಿನ ಅಂತರ್ಜಲವನ್ನು ಹೆಚ್ಚು ಮಾಡಬೇಕು. ಇಲ್ಲ ಅಂದರೆ ಈಗ ಸತ್ತೋಗ್ತಾ ಇದ್ದಾರೆ ಸುಮ್ಮನೆ. ಆಗಿ ಏನೋ ಭಾಗ್ಯ ಯಾವುದೋ ಈ ಖುಷಿ ಸಾರಿ ಲಕ್ಷ್ಮಿ ಮತ್ತು ಗೃಹಜ್ಯೋತಿ ಮತ್ತು ವಿದ್ಯಾರ್ಥಿಗಳು ಯಾವ ಮಾಡ್ತಿದ್ರಲ್ಲ, ಇವೆಲ್ಲ ಮಾಡಲಿ. ಬಟ್ ರೈತನಿಗೆ ಏನು ಕೊಡ್ತಾ ಇದ್ದೀರಿ? ಗೊಬ್ಬರ ಬೆಲೆ ಜಾಸ್ತಿ, ಮತ್ತು ಬೀಜ ಜಾಸ್ತಿ, ಮತ್ತು ಔಷಧಿ ಜಾಸ್ತಿ, ಪೆಟ್ರೋಲ್ ಬೆಲೆ ಜಾಸ್ತಿ, ಡೀಸೆಲ್ ಬೆಲೆ ಜಾಸ್ತಿ, ಎಲ್ಲ ಜಾಸ್ತಿ ಆಗಿ ಬೆಳೆಯೋಕ್ಕೆ ಏನೂ ಆಗ್ತಾ ಇಲ್ಲ. ರೈತನಿಗೆ ಬೆಳೆ ಕೊಡುವಂಥದ್ದು ಏನೂ ಇಲ್ಲ. ಬರೀ ಆಶ್ವಾಸನೆ ಕೊಟ್ಕೊಂಡು ಘೋಷಣೆ ಮಾಡ್ತಾ ಇದ್ರೆ ವಿನಃ ರೈತರಿಗೆ ಏನೂ ಕೊಡ್ತಾ ಇಲ್ಲ. ನಮಗೆ ಮೊದಲು ನೀರು ಬೇಕು, ನೀರು ಕೊಟ್ಟು ನಮ್ಮನ್ನು ರೈತ ರಕ್ಷಣೆ ಮಾಡಿ. ಆಮೇಲೆ ಈಗ ನಮಗೆ 3 ತಿಂಗಳು ಆಗಬೇಕಾಗುತ್ತೆ ನಮ್ಮ ಬೆಳೆ ಹಾಕ್ಬಿಟ್ಟು. ಹಾಕಿರೋ ಬೆಳೆಯಲ್ಲಿ ಕಂಪ್ಲೀಟ್ ಒಣಗೋಗ್ತಾ ಇದೆ, ಏನು ಬೆಳೆ ಆಗಲ್ಲ. ಕಡಲೆಕಾಯಿ, ರಾಗಿ ಮತ್ತು ಜೋಳ ಮತ್ತು ತೊಗರಿ, ಅವರೆ ಎಲ್ಲ ಬೆಳೆಗಳು ನಾಶವಾಗಿದೆ. ಈ ಬೆಳೆಗಳು ನಮಗೆ ಶಾಶ್ವತವಾದ ಪರಿಹಾರ ಕೊಡಬೇಕು. ಮತ್ತು ನಮಗೆ ಬೆಳೆದಂಥ ಬೆಳೆಗಳಿಗೆ ಸ್ವಾಮಿನಾಥನ್ ವರದಿ ಪ್ರಕಾರ ನಮಗೆ ಬೆಲೆ ಇದು ಕೊಡಬೇಕು ಅಂತ, ಪ್ರೋತ್ಸಾಹ ಕೊಡಬೇಕು ಅಂತೇಳಿ ನಾವು ಮೇಲೆ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟರಾಮಯ್ಯ ಸರ್, ತಾಲೂಕು ಅಧ್ಯಕ್ಷರು ಅಂತ.